ಹೇಳಿದಾಗ ಸುಮ್ಮನೆ ಸೊಪ್ಪು ಬೀಳ್ತಾರೆ. ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಒಂದು ಸಭೆಗೆ, ನಮ್ಮ ಒಂದು ಕಮಿಟಿ ಮೀಟಿಂಗ್ಗೆ ತುಂಬಾ ಗೈರಾಜಾಗ್ತಾರೆ. ದಯಮಾಡಿ ಅದ್ರ ಬಗ್ಗೆ ತಾವು ಸೂಕ್ತ ಕ್ರಮವನ್ನು ಜರುಗಿಸಬೇಕು ಅಂತ ನಮ್ಮಲ್ಲಿ ಮನವಿಯನ್ನು ಮಾಡ್ತೀವಿ ಸರ್. ಕ್ರಮ ವಹಿಸ್ಬೇಕು ಸರ್.
ಗೌರವಾನ್ವಿತ
ನಮಸ್ಕಾರ ಸರ್, ನಾನು ಶಿವು ಅಂತ, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಮೊದಲನೇದಾಗಿ ಎಲ್ಲ ದಲಿತ ಮುಖಂಡರ ಪರವಾಗಿ ಹಾಗೂ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ತಮ್ಮಗಳಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಂಡ್ಯ ಜಿಲ್ಲೆಗೆ ಫಸ್ಟ್ ಟೈಮ್ ಭೇಟಿ ಮಾಡಿರೋದಕ್ಕೆ. ಮೊನ್ನೆ SP ಸಾಹೇಬರು ಅಲ್ಲಿ ಮದ್ದೂರಲ್ಲಿ ಒಂದು ಗಲಾಟೆ ಗಣೇಶನ ಪ್ರಕರಣ ಆದ್ಮೇಲೆ ಒಂದು ಆ ಸ್ಥಳೀಯವಾಗಿ ಆ ವಾರ್ಡಿಗೆ ಸಂಬಂಧಪಟ್ಟಂತ ಶಾಂತಿ ಸಭೆ ಕರೆದು ಬಿಟ್ರೆ ಪೊಲೀಸ್ ಇಲಾಖೆಯಿಂದ ಮದ್ದೂರು ಟೌನ್ ಲಿಮಿಟ್ಸ್ ಅಲ್ಲಿ ಯಾವುದೇ ರೀತಿಯ ಸಭೆ ಕರೀತಾ ಇಲ್ಲ. ಮೊನ್ನೆ ತಾಲೂಕು ದಂಡಾಧಿಕಾರಿಗಳು ಯಾವುದೇ ರೀತಿಯ ಕುಂದುಕೊರತೆ ಸಭೆ ಕರೀತಾ ಇಲ್ಲ.
ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅದು ಇಮ್ಮಿಡಿಯೇಟ್ FIR ಆಗಲ್ಲ. FIR ಆದ್ರೂ ಕೂಡ ಯಾವುದೇ ಪೊಲೀಸ್ ಸ್ಟೇಷನ್ ಇಡೀ ಮಂಡ್ಯ ಜಿಲ್ಲೆನಲ್ಲಿ ತಮ್ಮ ಗಮನಕ್ಕೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ ಸರ್, ಯಾವುದೇ ಜಿಲ್ಲೆನೂ ಕೂಡ ಅವ್ರನ್ನ ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಲ್ಲ. ಮತ್ತೆ ಅವರು ಹೈಕೋರ್ಟ್ಗೆ ಕ್ವಾಸ್ಗೆ ಹೋಗ್ತಾರೆ, ಅಲ್ಲಿವರೆಗೂ ಇವರು ಅವ್ರನ್ನ ಬಿಡೋ ಕಾರ್ಯಕ್ರಮ ಆಗ್ತಾ ಇದೆ. ಮತ್ತೆ ದಲಿತರಿಗೆ ಇಲ್ಲಿ ನ್ಯಾಯ ಸಿಗ್ತಾ ಇದೆ. ನಾನು ಆ ಕಾರಣಕ್ಕೆ ತಾವು ಬಂದಿರೋದು ನಮ್ಮ ಭಾಗ್ಯ. ಇಲ್ಲಿ ನಮ್ಮ ಜಿಲ್ಲೆಯ ಎಷ್ಟೋ ನಾನು ಓದ್ಕೊಂಡಿದ್ದೀನಿ, ಬುದ್ಧಿವಂತ ಇದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಅಧಿಕಾರಿಗಳ ಮಟ್ಟದಲ್ಲಿ ಮಾತಾಡ್ತೀನಿ. ಆದ್ರೆ ಏನು ತಿಳಿದಂತ ಮುಗ್ಧರು ಸ್ಟೇಷನ್ಗೆ ಹೋದ್ರೆ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಕೂಡ 21st century ಇದೆ, ಆದ್ರೂ ಕೂಡ ಈ ಜಿಲ್ಲೆ ಒಳಗಡೆ ಅಧಿಕಾರಿಗಳ ಮಟ್ಟದಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ತಾವು ಸಹೃದಯರಿದ್ದೀರಿ. ನಮ್ಮ ಸಮುದಾಯದ ನೊಂದವ್ರಿಗೆ ಇಮ್ಮಿಡಿಯೇಟ್ ಆಕ್ಷನ್ ಆಗ್ಬೇಕು, ಅವ್ರಿಗೆ ನ್ಯಾಯ ಸಿಗ್ಬೇಕು. ಆ ಕಾರಣಕ್ಕೆ ತಾವು ಆದೇಶವನ್ನ ಮಾಡ್ಬಿಟ್ಟು ಹೋಗ್ತೀರಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಖಂಡಿತ ಇದ್ರ ಬಗ್ಗೆ ಗಮನ ವಹಿಸ್ತೀನಿ ಸರ್.
ವಿನಯಪೂರ್ವಕವಾಗಿ. ಮತ್ತೆ SCP DSP ಕಾಯ್ದೆ ಇದೆ, ಅದು ಇಲ್ಲಿ KRDL ಮತ್ತೆ ನಿರ್ಮಿತಿ ಕೇಂದ್ರದಲ್ಲಿ ನೂರಾರು ಕೋಟಿ ದುರುಪಯೋಗ ಆಗಿದೆ. ಅದನ್ನ ಇಮ್ಮಿಡಿಯೇಟ್ ನಾನು ಜಿಲ್ಲಾಧಿಕಾರಿಗಳಿಗೆ ನಾನು ಅರ್ಜಿಯನ್ನ ಬರೆದಿದ್ದೀನಿ. ನೂರಾರು ಕೋಟಿ ಏನು ಮೋರಿಗಳು ರೆಡಿ ಆಗ್ಬೇಕು, ಬಾಕ್ಸ್ಗಳಾಗ್ಬೇಕು, ರಸ್ತೆಗಳಾಗ್ಬೇಕು ಅಂತ ಕೊಟ್ರೆ ಇವರು ಬಿಲ್ ಮಾಡ್ದೇನೆ ಕಳ್ಳ ಬಿಲ್ನ ಸೆಳೆದು ಅವರು ದುಡ್ಡನ್ನ ಡ್ರಾ ಮಾಡಿದ್ದಾರೆ. ಆ ಅಧಿಕಾರಿನ ಸಸ್ಪೆಂಡ್ ಆಗ್ಬೇಕು, ವಜಾ ಆಗ್ಬೇಕು ಆ ಇಲಾಖೆನಲ್ಲಿ. ಇನ್ನು ಹಲವಾರು ಇಮ್ಮಿಡಿಯೇಟ್ ಆಗ್ಬೇಕು. ದಯಮಾಡಿ ಇಂಥವು ನೂರಾರು ಇದಾವೆ. ನಾನು ಸಮಯ ಇಲ್ಲದೆ ಇರೋದ್ರಿಂದ ಇನ್ನೊಂದ್ ಬಾರಿ ಬರ್ತೀನಿ ಅಂತ ಹೇಳಿದ್ರಿ. ಇಂಥ ನೂರಾರು ಸಮಸ್ಯೆಗಳನ್ನ ಹೊತ್ಕೊಂಡು ಬರ್ತೀವಿ, ಅವ್ರಿಗೆ ನ್ಯಾಯ ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.
ಹಲೋ, ನಾನು.
ಈ ಹಿಂದೆ ಸರ್ಕಾರ 1951ನೇ ಇಸ್ವಿಲಿ 50 ಎಕರೆ ಜಮೀನನ್ನು ದಲಿತರ 25 ಕುಟುಂಬಗಳಿಗೆ ನೀಡಿದ್ದಾರೆ. ಅದು ಸರ್ಕಾರದಿಂದ ಮಂಜೂರಾಗಿ ಮತ್ತೆ ನಮಗೆ ಸ್ಕೆಚ್ ಎಲ್ಲ ಆಗಿದೆ. ನಾವು ಈಗ ಅನುಭವದಲ್ಲಿ ಇದ್ದೀವಿ. ಅದಕ್ಕೆ ತಕ್ಕ ಬೇಕಾದಂಥ ದಾಖಲಾತಿಗಳು ಮತ್ತು ಸಾಗುವಳಿ ಚೀಟಿಗಳು ಎಲ್ಲ ಇದೆ. ಆದರೆ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ದೀವಿ. ಎಷ್ಟು 1975 76ನೇ ಇಸ್ವಿಯಿಂದನೂ ನಾವು ಮನವಿ ಮಾಡ್ತಾನೆ ಇದ್ದೀವಿ. ನಮಗೆ ಅದನ್ನ ದುರಸ್ತು ಕೂಡ ಮಾಡಿ ನಮಗೆ ಕೊಡಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಈ ಒಂದು ವಿಚಾರವನ್ನು ನಿಮ್ಮ ಹತ್ರ ಮನವಿ ಇಡ್ತಾ ಇದೀವಿ ಸರ್.
ಆಯ್ತಾ, ಡೀಟೇಲ್ಸ್ ಕೊಡಿ ನನಗೆ, ಅದು ಡೀಟೇಲ್ಸ್ ಕೊಡಿ. ನಮ್ಮ ತಹಸೀಲ್ದಾರ್ ಇರ್ತಾರೆ ಇಲ್ಲಿ, ನಾನು ಚೆಕ್ ಮಾಡಿ.
ತಾವು ಮಾತಾಡ್ಬಿಟ್ಟು ಅಧಿಕಾರಿಗಳು.
ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಂತ ನಾನು ಭಾವಿಸ್ತೇನೆ. SCP TSP ಹೆಸರಿನಲ್ಲಿ ಅದು ಪಂಚಾಯತ್ ರಾಜ್ ಇಲಾಖೆ ಆಗ್ಬೋದು, PW ಇಲಾಖೆ ಆಗ್ಬೋದು, ಬೇರೆ ಬೇರೆ ಯಾವುದೇ ಇಲಾಖೆ ಆಗ್ಬೋದು, ಏನು ಸಿವಿಲ್ ವರ್ಕ್ಸ್ ನಡೀತಾ ಇದೆ ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಅನ್ನೆಸೆಸರಿ ಯೂಸ್ ಮಾಡ್ತಾ ಇದ್ದಾರೆ. ದಲಿತರ ಕೇರಿಗಳಿಗೆ ಬಳಸ್ತಾ ಇಲ್ಲ. ಇವಾಗ ದಲಿತ ಕೇರಿ ಇಲ್ಲಿಂದ ಅಂತೇಳಿ ಇನ್ಯಾವುದೋ ಬೇರೆ ಜನಾಂಗಕ್ಕೆ ಅನುಕೂಲ ಆಗುವಂತ ಕಾಮಗಾರಿಗಳು ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಲಿಸಬೇಕು. ಇವತ್ತು ಇಡೀ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು ಎಲ್ಲ ಲೋನ್ ಏನ್ ಕೊಟ್ಟಿರೋದೆಲ್ಲ ಮನ್ನಾ ಮಾಡಿದ ನಂತರ ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ್ದಾರೆ. ಬಾಬು ಜಗಜೀವನರಾಮ್ ನಿಗಮ, ವಾಲ್ಮೀಕಿ ನಿಗಮ, ಅಂಬೇಡ್ಕರ್ ನಿಗಮ. ಈ ನಿಗಮದಲ್ಲಿ ಕನಿಷ್ಠ ಒಂದು ತಾಲೂಕಿಗೆ 100 ಜನಕ್ಕೆ 25 ಲಕ್ಷ ಲೋನ್ನ ಉದ್ಯೋಗವನ್ನು ಅರಸ್ಕೊಳ್ಳಿಕ್ಕೆ ಕೊಡ್ತಕ್ಕಂಥ ರೀತಿಯಲ್ಲಿ ನೀವು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಆಗ ಈ ಜನಾಂಗ ಆರ್ಥಿಕವಾಗಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಗೆ ಎಕ್ಸಾಂಪಲ್ ನಾನು ಕೊಡ್ತೀನಿ ಬೇಕಾದ್ರೆ, ಉನ್ನಳ್ಳಿ ಅಂತ ಹೇಳಿದೆ, 1.5 ಕೋಟಿ ರೂಪಾಯಲ್ಲಿ ಯಾವ್ದಕ್ಕೂ ಪ್ರಯೋಜನ ಇಲ್ಲ, ಆ ಥರ ಕೆಲಸ ಮಾಡಿದೆ. ಬಟ್ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಆದ್ರೆ ಅದು ಸಮಾಜಕ್ಕೆ ಅನುಕೂಲ ಆಗಲ್ಲ. ಮತ್ತೆ ಇವತ್ತು ಹಾಸ್ಟೆಲ್ಗಳಲ್ಲಿ ಬಹಳ ಅಕ್ರಮಗಳು ನಡೀತಾ ಇದಾವೆ. ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, BCM ಇಲಾಖೆ ಆಗ್ಬೋದು. ನಾನು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಹೇಳ್ತೀನಿ. ಮಂಡ್ಯ ದುದ್ದ ಹೋಬಳಿ ಅಂಬೇಡ್ಕರ್ ವಸತಿ ಶಾಲೆ ಇದೆ, ತಾವು ದಯಮಾಡಿ ಅಲ್ಲಿ ಹೋಗಿ ಸ್ಥಳ ಪರೀಕ್ಷೆ ಮಾಡಿ. ಎಂತ ಗುಡ್ಸ್ಲಲ್ಲಿದ್ದಾವೆ ಅಂತ ಹೇಳಿದ್ರೆ ಅದು ಮಕ್ಕಳುಗಳು 80,000 ರೂಪಾಯಿ ಬಾಡಿಗೆ ಕಟ್ತಾ ಇದ್ದಾರೆ. ಅದಕ್ಕೆ ಸೀಟ್ ಹಾಕೊಂಡು ಅಲ್ಲಿ ನೆಲದ ಮೇಲೆ ಪಾಠ ಮಾಡ್ತಾರೆ, ನೆಲದ ಮೇಲೆ ಮಕ್ಕಳು ಮನಿಕತ್ತಾರೆ. ಈ ತರ ಇಡೀ ಜಿಲ್ಲೆನಲ್ಲಿ ಇದಾವೆ. ಇದು ನಿಲ್ಲಿಸಬೇಕು ಬೇಗ. ಅಲ್ಲಿ ಹೊಸ ಹಾಸ್ಟೆಲ್ಗಳ ನಿರ್ಮಾಣ ಮಾಡಲಿಕ್ಕೆ ಮತ್ತೆ ಅಲ್ಲಿ ಸುಸಜ್ಜಿತವಾದಂಥ ಹಾಸ್ಟೆಲ್ ಊಟ ಉಪಚಾರ ಕೊಡ್ತಕ್ಕಂಥ ಇವೆಲ್ಲ ವ್ಯವಸ್ಥೆ ನಿರ್ಮಾಣ ಆಗಬೇಕು. ಮತ್ತೆ SCP ಜಿಲ್ಲೆ 3 ತಿಂಗಳು ಒಂದ್ಸಲ ಸಭೆ ಮಾಡ್ತಾರೆ. ಯಾವ ತಾಲೂಕಲ್ಲೂ ಕೂಡ ಕರೆಕ್ಟಾಗಿ 3 ತಿಂಗಳಿಗೆ SC/ST ಜಾಗೃತಿ ಸಮಿತಿ ಸಭೆ ಮಾಡಲ್ಲ. ತಹಸೀಲ್ದಾರ್ಗಳು ಆ ಸಭೆನ ಕರೆಕ್ಟಾಗಿ ಮಾಡಿ ಅಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಬಹುಶಃ ಎಲ್ಲಾ ಸಮಸ್ಯೆಗಳು ಕೂಡ ಬಗೆಹರಿತವೆ. ದಲಿತರ ಸಮಸ್ಯೆಗಳು ಯಾರು ಕೂಡ ಆ ಕೆಲಸನ ತಹಸೀಲ್ದಾರ್ಗಳು ಮಾಡ್ತಾ ಇಲ್ಲ. ದಯಮಾಡಿ SC/ST 3 ತಿಂಗಳಿಗೊಂದ್ಸಲ ಸಭೆ ನೀಟಾಗಿ ಹಾಕ್ಬೇಕು, ಅಲ್ಲೇ ಸಮಸ್ಯೆ ಬಗೆಹರಿಬೇಕು. ಆ ಥರ ನಿದರ್ಶನ ಕೊಡ್ಬೇಕಂತ ನಾನು ಮನವಿ ಮಾಡ್ತೀನಿ. ಮಿಕ್ಕದು ಇಲಾಖೆ ಹತ್ರನೇ ಬಂದು ನಾನು ಮಾತಾಡ್ತೀನಿ ಸರ್, ಮನವಿ ಕೊಡ್ತೀನಿ ಸರ್.
ಸಭೆಯ ಸಭಾಂಗಣದ ಪ್ರಗತಿ ಪರಿಶೀಲನಾ ವರದಿಯನ್ನು ಮುಂದಿನ ಸಭೆಗೆ ಕಡ್ಡಾಯವಾಗಿ ಮಂಡಿಸಿದ್ರೆ ಸಾಕಷ್ಟು ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗ್ತದೆ ಅಂತ. ಆ ನಿಟ್ಟಿನಲ್ಲಿ ಯಾವುದೇ ಅಧಿಕಾರಿಗಳು ಕ್ರಮ ವಹಿಸ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಇಲಾಖೆಗೆ ಒಂದು ಅಧಿಕಾರಿಗಳಿಗೆ ಒಂದು ನಿರ್ದೇಶನ ನೀಡಬೇಕು ಅಂತ ಕೋರ್ತೀವಿ. ಜೊತೆಗೆ ಈಗ 3 ವರ್ಷದ ಹಿಂದಿನ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು SC/ST ಕೇಸ್ಗಳಾಗಿವೆ, ಅದು ಎಷ್ಟು ಪ್ರಕರಣಗಳಲ್ಲಿ ಅವು ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ಅಂಕಿಅಂಶನೂ ಕೂಡ ಸಭೆಗೆ ಇಡಬೇಕು ಅಂತ ಕೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.
ಈಗ ಅಹವಾಲುಗಳನ್ನು ಕೇಳಿದಾಗ ಒಂದು ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟದ್ದು, ಇನ್ನೊಂದು ದೌರ್ಜನ್ಯ ಇಲಾಖೆಗೆ ಅಟ್ರಾಸಿಟಿಗೆ ಸಂಬಂಧಪಟ್ಟಂಥದ್ದು, ಮತ್ತೊಂದು ಖಾತಾ ಪೋಡಿ ಮತ್ತು ಪಾಣಿ ಇಂಥದನ್ನ ಮಾಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಆದಷ್ಟು ಬೇಗ ತ್ವರಿತವಾಗಿ SCP TSP ಹಣ ಏನಿದೆ ಅದು ಸಮಗ್ರವಾಗಿ ಖರ್ಚಾಗಬೇಕು. ಅದನ್ನು ಯಾವ ಕೇರಿಗಳಿಗೆ ಬರಬೇಕು, ಯಾರಿಗೆ ತಲುಪಬೇಕು, ಬೆನಿಫಿಷರಿ ಅವ್ರಿಗೆ ತಲುಪಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ತಾವೆಲ್ಲರೂ ಕೂಡ ಮಾತನಾಡಿದ್ದೀವಿ, ಇದನ್ನೇ ಮಾತಾಡಿದ್ದೀವಿ. ಬಹುತೇಕ ಎಲ್ಲರ ಒಂದು ಭಾವನೆಗಳು ಕೂಡ ಇದರಲ್ಲೇ ಇರುತ್ತೆ, ಬದಲಾವಣೆಗಳೇನಿರುವುದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಕೆಲವರಿಗೆ ಸ್ಲಮ್ಗಳಲ್ಲಿ ಮನೆ ಕೊಟ್ಟಿರೋದಿಲ್ಲ, ಮನೆಗಳನ್ನು ಕೊಡಬೇಕಾಗುತ್ತೆ. ಲ್ಯಾಂಡ್ಗಳಿಗೆ ದಾರಿ ಬಿಟ್ಟಿರೋದಿಲ್ಲ, ದಾರಿ ಬಿಡಬೇಕಾಗುತ್ತೆ. ಇನ್ನೂ ಕೆಲವರಿಗೆ ಏನಾಗುತ್ತೆ, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಬೆನಿಫಿಷರಿ ಐಡೆಂಟಿಫೈ ಮಾಡಿಬಿಟ್ಟು ಅವ್ರು ಕೊಡ್ತಾ ಇಲ್ಲ. ಇವೆಲ್ಲವೂ ಕೂಡ ಸಮಸ್ಯೆ ಒಂದೇ ರೀತಿ ಇರುತ್ತೆ. ದಯಮಾಡಿ ಅನ್ಯಥಾ ಭಾವಿಸಬೇಡಿ ಆತ್ಮೀಯ ಬಂಧುಗಳೇ. ಖಂಡಿತ ಖಂಡಿತ ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಹತ್ರ ಬಂದೇ ಬರ್ತೀನಿ. ವಿತಿನ್ 1 ಮಂತ್ ಒಂದು ದೊಡ್ಡ ಸಭೆ ಕರಿತೀನಿ ತಮಗೆ.
ಅಲ್ಲ ಸರ್, ಮಧ್ಯೆ ಮಧ್ಯೆ ಒಂದು ಬೇರೆ ಬೇರೆ ಇದೆ. ತಾವೇನು ಹೇಳಿದ್ರು ಈಗ ಬೇರೆ ಮಾತಾಡಿದ್ರಲ್ಲ, ಅದು ಬೇರೆ ಒಂದಿದೆ. ಒಂದು ನಿಮಿಷ ಮುಗಿಸ್ಬಿಡ್ತಾರೆ ಅವರು. ಅದಕ್ಕೇನೆ ಸ್ಮಶಾನದ ವಿಚಾರವನ್ನ ಮಾತಾಡ್ಬೇಕು, ಯಾಕಂದ್ರೆ ತಾವು ಮಾತಾಡಲ್ಲ, ಹಂಗೆ ನಾನು ಯಾಡ್ ಮಾಡಿದೆ ಅಷ್ಟೇ. ಇವತ್ತು ಕೂಡ ಹೆಣ ಉಣ್ಲಿಕ್ಕೆ ಜಾಗ ಇಲ್ದಂಗೆ ಜಿಲ್ಲೆ ಒಳಗಡೆ ಇದ್ದಾರೆ. 100ಕ್ಕೆ 30% ಅಷ್ಟೇ ಸ್ಮಶಾನ ಇರೋಂಥದ್ದು, 70% ಭಾಗಕ್ಕೆ ಇವತ್ತು ಸ್ಮಶಾನ ಇಲ್ಲ. ಇದನ್ನ ತಾವು ಗಮನಕ್ಕೆ ಹಾಕಬೇಕು ಸರ್. ಮತ್ತೆ ಎರಡನೇದು, ಇವತ್ತೇನು ರಿಸರ್ವೇಷನ್ ಅಂತೇಳಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದಾರೋ ಆ ಜಾತಿ ಸಂಬಂಧಪಟ್ಟಂತ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಇಶ್ಯೂ ಮಾಡಿಸ್ಬೇಕು ಸರ್. ಯಾಕಂದ್ರೆ ಗೊಂದಲಗಳು ಸರ್ಕಾರದಲ್ಲಿ ನಡೀತಿದೆ. ಎಷ್ಟೋ ಮಕ್ಕಳು ಇವತ್ತು ಓದ್ಬಿಟ್ಟು 28, 20, 30 ವರ್ಷ ಆದ್ರೂ ಕೂಡ ಕೆಲಸ ಇಲ್ದಂಗೆ ಕೂತಿದ್ದಾರೆ ಹೊರಗಡೆ. ಹಾಗಾಗಿ ಆ ರಿಸರ್ವೇಷನ್ ತೊಂದರೆ ಇರೋದ್ರಿಂದ ಇವತ್ತಿನ ಮಕ್ಕಳಿಗೆ ತೊಂದರೆ ಆಗ್ತಿದೆ, ಅದು ಅವ್ರ ಜೀವನನೇ ಹಾಳಾಗ್ತಿದೆ. ದಯಮಾಡಿ ನೀವು ಆ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಆ ಜಾತಿ ಹೆಸರು ಮೇಲೆ ಕೊಡಲಿಕ್ಕೆ ಶಿಫಾರಸನ್ನು ಮಾಡಬೇಕು. ಮತ್ತೆ KR ಪೇಟೆ ತಾಲೂಕಲ್ಲಿ ಹೆಚ್ಚು ಮಂಡ್ಯ ಜಿಲ್ಲೆ ಒಳಗಡೆ SC/ST ಏನು ವಲಯ ಮಾದರಿಗೆ ಹೆಚ್ಚಿನ ಜಮೀನುಗಳನ್ನು ಮೇಲೂರಲ್ಲಿ ಇಟ್ಕೊಂಡಿದ್ದಾರೆ. ಆದರೆ KR ಪೇಟೆ ತಾಲೂಕಿನಲ್ಲಿ ಸುಮಾರು 250-300 ಕುಟುಂಬಗಳ ಜಮೀನುಗಳನ್ನು ಸುಮಾರು 25-30 ವರ್ಷಗಳಿಂದ ಕೂಡ ಮೇಲೂರದಲ್ಲೇ ವ್ಯವಸಾಯ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಬಿಡಿಸ್ಕೊಂಡಾಗ ಹೋದಂಥ ಸಂದರ್ಭದಲ್ಲಿ ಗಲಾಟೆಗಳು ಮಾಡಿದ್ದಾರೆ. ಸ್ಟೇಷನ್ಗೆ ಹೋದರೆ ಕೇಸ್ ಹಾಕೋದಿಲ್ಲ, ನ್ಯಾಯ ಮಾಡಿ ಕಳಿಸ್ತಾರೆ ಪೊಲೀಸ್ನವರು. ನಾವೇನಾದ್ರೂ ಸಣ್ಣ ಕೇಸ್ ಹಾಕ್ಬೇಕಂದ್ರೆ SP ಅವ್ರು ಫೋನ್ ಹಾಕಬೇಕು, SP ಅವ್ರು ಫೋನ್ ಹಾಕ್ಬಿಟ್ಟು ಕೇಸ್ ಮಾಡಿಸ್ಬೇಕು. ಆ ವ್ಯವಸ್ಥೆ ನಿರ್ಮಾಣ ಆಗಿದೆ. ಪೊಲೀಸ್ ಇಲಾಖೆಗೆ ಕೆಳಮಟ್ಟದ ಅಧಿಕಾರಿಗಳಿಗೆ ನೀವು ಸೂಚನೆಯನ್ನು ಹೊರಡಿಸಬೇಕು. KR ಪೇಟೆ ತಾಲೂಕು ವಿಶೇಷವಾಗಿ ಬೇರೆಯವರು ಇರೋದಂಥ ಜಮೀನನ್ನ ಬಿಡಿಸಿ ನಮ್ಮ ಜಮೀನನ್ನ ನಮಗೆ ಕೊಡಿಸೋಂಥ ಕೆಲಸವನ್ನು ಮಾಡಬೇಕು. ಜಿಲ್ಲೆಯಲ್ಲಿ ಎಲ್ಲ ಕಡೆ ಇದೆ. ಉದಾಹರಣೆಗೆ KR ಪೇಟೆ ತಾಲೂಕು ಹೇಳಿದ್ದೀನಿ. ಈ ಥರದ ವಿಚಾರಗಳನ್ನ ಹೆಣ ಉಣ್ಲಿಕ್ಕೆ ಮತ್ತೆ ಕ್ಯಾಶ್ ಬಿಟ್ಟು ಕೊಡೋಂಥದ್ದು, ಜಮೀನ ಬಿಡಿಸೋಂಥದ್ದು, ಮತ್ತೆ ಅಸ್ಪೃಶ್ಯತೆ ಇವತ್ತು ಕೂಡ ಶ್ರೀರಂಗಪಟ್ಟಣ ತಾಲೂಕು ಬೆಳಗೋಳ ಅನ್ನೋ ಗ್ರಾಮ ಇದೆ KRS ರಸ್ತೆಯಲ್ಲಿ. ಒಲೆಯರು ಮಾದಿಗರಿಗೆ ಕಟ್ಟಿಂಗ್ ಮಾಡಲ್ಲ, ಟೀ ಹೋಟೆಲ್ ಟೀ ಕೊಡಲ್ಲ, ತಿಂಡಿ ಕೊಡಲ್ಲ. ಹೋಬಳಿ ಮೈಸೂರಲ್ಲಿ 12 ಕಿಲೋಮೀಟರ್ ಅಷ್ಟೇ ಇರೋ ದೊಡ್ಡ ಸಿಟಿ, ಟೂರಿಸ್ಟ್ ಪ್ಲೇಸು ಈಗಾಗಿದೆ. ಈ ಅಸ್ಪೃಶ್ಯತೆನ ಫಸ್ಟ್ ಹೊಡೆದಾಕ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರಂತ ಸಂವಿಧಾನದಲ್ಲಿ ನಾವೆಲ್ಲ ಬದುಕ್ತಿದ್ದೀವಿ. ಆ ಬದುಕೋದು ಏನಾದ್ರು ಬಂತು ನಮ್ಮ ಸ್ವಾಭಿಮಾನ ಬೇಕು ನಮಗೆ. ಅವಮಾನಗಳು ನಡೀತಿದೆ ಇವತ್ತು, ಅವಮಾನಗಳ ತಡೆಯಬೇಕು ಕೆಲಸವನ್ನು ಫಸ್ಟ್ ನೀವು ಮಾಡ್ಬೇಕಂತೇಳಿ ತಮ್ಮ ಆಯೋಗಕ್ಕೆ ಮನವಿ ಮಾಡ್ಕೊತೀವಿ ಸರ್.
ನೀವೇನೇ ಕೊಡಬೇಕು ಅಂದ್ರೂ ಕೂಡ ದಯಮಾಡಿ ಯಾರಾದರೂ ಈಗಾಗಲೇ ಲಿಖಿತದ ಮೂಲಕ ತಂದಿದ್ರೆ ದಯಮಾಡಿ ನಮ್ಮ ಅಧಿಕಾರಿಗಳಿದ್ದಾರೆ, ದಯಮಾಡಿ ಕೊಟ್ಬಿಡಿ ಅದನ್ನು. ಒಂದು. ಎರಡನೇದಾಗಿ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ನೀವು ನನಗೆ ನಾನೊಂದು ಫೋನ್ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ಫೋನ್ ಮಾಡಿ, ಆ ನಂಬರ್ಗೆ ಫೋನ್ ಮಾಡಿ, ಖಂಡಿತ ಮಾಡಿ. ಮತ್ತಲ್ಲದೆ ನಮ್ಮ ಸೆಕ್ರೆಟರಿ ಕೂಡ ನೀವು ಫೋನ್ ಮಾಡ್ಬೋದು. ಎರಡನೇದಾಗಿ ನಾನು ಹೇಳ್ತೀನಿ, ನಾನಿದು ಮೊದಲನೇ ಸಲ ತವರು ಜಿಲ್ಲೆಗೆ ಬಂದಿರತಕ್ಕಂಥದ್ದು. ನನಗೆ ಈ ಜಿಲ್ಲೆಯ ವಿಚಾರ, ಆಚಾರ ಮತ್ತು ಯಾವ ರೀತಿ ಅದು ಪ್ರಚಾರ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಾನು ಮನಗಂಡಿದ್ದೀನಿ. ದಯಮಾಡಿ ನೀವು ಇದೊಂದು ಸಲ ನೀವು ಪ್ರೀತಿ ವಾತ್ಸಲ್ಯದಿಂದ ನನಗೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಕೊಡಿ. ನಿಮ್ಮ ತೊಂದರೆನೇ ನನ್ನ ತೊಂದರೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಖಂಡಿತ ನಿಮ್ಮ ತೊಂದರೆಗೆ ನಾನು ಖಂಡಿತ ನಾನು ಸಹಭಾಗಿತ್ವವನ್ನು ವಹಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಯಾರೂ ಕೂಡ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಬೇಜಾರು ಮಾಡ್ಕೊಳ್ಳೋದನೆ ದಯಮಾಡಿ ಹೇಳ್ತೀನಿ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅಧಿಕಾರಿಗಳ ಸಭೆ ಇದೆ, ಅನ್ಯರ್ಥ ಭಾವಿಸಬೇಡಿ. ಇದೇ ವಿಚಾರನ ಚರ್ಚೆ ಮಾಡೋಕ್ಕೋಸ್ಕರ ಅಧಿಕಾರಿಗಳ ಸಭೆ ಇರೋದು. ಸಂಪೂರ್ಣವಾಗಿ ನಿಮ್ಮ ಮಾಹಿತಿಯನ್ನು ನಾನು ಮನಗಂಡಿದ್ದೇನೆ. ನಾನು ಕೂಡ ಇದರಲ್ಲಿ ಒಬ್ಬ ಅಂತಕ್ಕಂಥದ್ದನ್ನು ಅರ್ಥಕೊಂಡಿದ್ದೇನೆ. ಯಾರೂ ಬೇಸರ ಮಾಡ್ಕೋಬೇಡಿ, ದಯಮಾಡಿ ಇದಕ್ಕೆ ಅವಕಾಶ ಕೊಡಿ ಅಂತಕ್ಕಂಥ ಮಾತು.
ಸಾಹೇಬ್ರೆ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕಾದ್ರೆ ಒಂದೇ ಒಂದು ವಿಚಾರ ಚರ್ಚೆ ಮಾಡಿ ಸರ್. ಮಾಡಿದ್ದಾರೆ, ಪರಿಶಿಷ್ಟರಿಗೆ ಅನ್ಯಾಯ ಆದಾಗ ಅವರು ಅದರಿಂದ ನ್ಯಾಯ ಪಡ್ಕೊಳ್ಳಿ ಅಂತೇಳಿ ನಾಗರಿಕ ಹಕ್ಕು ಮತ್ತು ಜಾರಿ ನಿರ್ದೇಶನಾಲಯ ಸ್ಟೇಷನ್ನ ಮಾಡಿದ್ದಾರೆ. ಆದ್ರೆ ಆ ಸ್ಟೇಷನ್ಗೆ ಹೋದ್ರೆ ಆ ಪೊಲೀಸ್ ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ ಸರ್. ಕಂಪ್ಲೇಂಟ್ ಕೊಟ್ಟು 1, 2, 3 ತಿಂಗಳಾಗಿದೆ, ಇವತ್ತುವರೆಗೂ FIR ಮಾಡಿಲ್ಲ. ಕೇಳಿದ್ರೆ ನಂದು 6 ಗಂಟೆಗೆ ಕೆಲಸ ಮುಗ್ದೋಗುತ್ತೆ, 7 ಗಂಟೆಗೆ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ.
ತಾವು ತಮ್ಮ ಅಹವಾಲುಗಳನ್ನ ಸ್ವೀಕರಿಸ್ಬೋದು.
ಆದ್ರೆ ಕಾಂಪ್ರಮೈಸ್ ಮಾಡಕ್ಕೆ ಒಂದ್ ನಿಮಿಷ ಸರ್, ಕಾಂಪ್ರಮೈಸ್ ಮಾಡಕ್ಕೆ ಎದುರು ಪಾರ್ಟಿಯನ್ನ ಕರ್ಸ್ಕೊಂಡು ಕೂತಿರ್ತಾರೆ ಅವರು.
ಕೊಡಿ, ಅಹವಾಲುಗಳನ್ನ ಕೊಡಿ.
ಅವಾಲಿದೆ ಕೊಡಪ್ಪ ಲವಿ ತಗೊಂಡ ಕೊಡಪ್ಪ ಅದು ಅವರೇ ಕರ್ಸಿ, ಒಂದ್ ನಿಮಿಷ ಇರಪ್ಪ, ನ್ಯಾಯ ಪಂಚಾಯತಿ ಮಾಡಕ್ಕೆ ಪಕ್ಕದ ಅಪೋಸಿಟ್ ಪಾರ್ಟಿ ಕರ್ಸಿ ಕೂತಿರ್ತಾರೆ.
ಅದು ಕೊಡಿ.
ಕಂಪ್ಲೇಂಟ್ ಹೋಗಿ ಅವರು ಕೇಸ್ ತಗೊಳ್ಳಲ್ಲ. ದಯಮಾಡಿ ಇದನ್ನ ನೀವು ಚರ್ಚೆ ಮಾಡಬೇಕು ಸ್ವಾಮಿ. ಅಧಿಕಾರಿಗಳ ಮೀಟಿಂಗ್ ಅಲ್ಲಿ ದಯಮಾಡಿ ಚರ್ಚೆ ಮಾಡಬೇಕು. ಪೊಲೀಸ್ ಇಲಾಖೆದೇ ನಮಗೆ ಸಮಸ್ಯೆ ಆಗಿರೋದು.
ಆಯ್ತಾಯ್ತು, ಮಾತಾಡಿ.
Thank you sir.